Sidlaghatta ಜಾತ್ರೆಗೆ ಭಕ್ತಿಯ ಸ್ಪರ್ಶದ ಜೊತೆಗೆ ಕಲಾತ್ಮಕ ಛಾಯೆ. ಆಷಾಢ ಮಾಸದ ಜಾತ್ರಾ ಮಹೋತ್ಸವದ ಅಂಗವಾಗಿ ಶಿಡ್ಲಘಟ್ಟ ನಗರ ಮತ್ತೊಮ್ಮೆ ಭಕ್ತಿಯಿಂದ ಕೂಡಿದ ಸಾಂಸ್ಕೃತಿಕ ಶೋಭೆಯಿಂದ ಕಂಗೊಳಿಸಿತು. ವಿವಿಧ ದೇವಾಲಯಗಳಲ್ಲಿ ನೂರಾರು ಭಕ್ತರು ತಂಬಿಟ್ಟು ದೀಪ ಬೆಳಗಿಸಿ ಶ್ರದ್ಧಾಭಾವದಿಂದ ಪಾಲ್ಗೊಂಡರು. ಆದರೆ ಈ ಬಾರಿಯ ವಿಶೇಷ ಆಕರ್ಷಣೆ ಅಂಬಾರಿ ಮಾದರಿಯ ಪಲ್ಲಕ್ಕಿ. ಅಂಬಾರಿ ಬಾಬು ಎಂಬ ಹೆಸರಿನಿಂದ ಪರಿಚಿತರು ಭಕ್ತರು ಮೈಸೂರಿನ ದಸರಾ ಉತ್ಸವದ ಶೈಲಿಯಲ್ಲಿ ತಾವೇ ತಯಾರಿಸಿದ ಆನೆ ಆಕಾರದ ಪಲ್ಲಕ್ಕಿಯ ಮೂಲಕ ತಂಬಿಟ್ಟು ದೀಪವನ್ನು ದೇವಾಲಯಗಳಿಗೆ ಕರೆದೊಯ್ಯುವ ಕಾರ್ಯದಲ್ಲಿ ಮುಂದಾಗಿದ್ದರು. ವಿಶೇಷವಾಗಿ ಕಾಮಟಿಗರಪೇಟೆಯ ಗಂಗಮ್ಮ ದೇವಾಲಯದಲ್ಲಿ ಈ ಉತ್ಸವದ ತಂಬಿಟ್ಟು ದೀಪಗಳಲ್ಲಿ ದೇವರಿಗೆ ಬೆಳಗಿದರು. ಇನ್ನೊಂದು ಪಲ್ಲಕ್ಕಿಯಲ್ಲಿ ಕರ್ನಾಟಕ ರಾಷ್ಟ್ರ ರಾಜ್ಯ ಧ್ವಜ, ಭುವನೇಶ್ವರಿ ತಾಯಿಯ ಭಾವಚಿತ್ರ ಮತ್ತು ನಾನಾ ಬಣ್ಣದ ಅಲಂಕಾರಗಳೊಂದಿಗೆ ಮೆರವಣಿಗೆ ಜರುಗಿತು. ಈ ಪಲ್ಲಕ್ಕಿ ಮೆರವಣಿಗೆಯಲ್ಲಿ ನಗರದ ಮಹಿಳೆಯರು, ಶ್ರೀ ರಾಘವೇಂದ್ರ ಸ್ವಾಮೀಜಿ, ಸಂತೆ ಬೀದಿಯ ಮುನೇಶ್ವರ ಸ್ವಾಮೀಜಿ, ಕಾಮಟಿಗರಪೇಟೆಯ ಗಂಗಮ್ಮ, ಕರಗದಮ್ಮ, ರಾಮ ದೇವಾಲಯಗಳಿಗೆ ಭಕ್ತಿಯಿಂದ ದೀಪ ಬೆಳಗಿಸುವ ಕಾರ್ಯದಲ್ಲಿ ಭಾಗವಹಿಸಿದರು. ಇವರ ಈ ಕಲಾತ್ಮಕ ಭಕ್ತಿಯ ಸೇವೆಯನ್ನು ಗುರುತಿಸಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷ ರಾಮಾಂಜನೇಯ ಅವರು ಅಂಬಾರಿ ಬಾಬು ಮತ್ತು ಶಿವು ಹಾಗೂ ಅವರ ಧರ್ಮಪತ್ನಿ ಅವರಿಗೆ ವಿಶೇಷವಾಗಿ ಸನ್ಮಾನಿಸಿ ಇವರು ತೋರಿದ ಭಕ್ತಿಯ ನಿಜವಾದ ರೂಪಗಳು ಇತರರಿಗೆ ಪ್ರೇರಣೆಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ನಗರದೆಲ್ಲೆಡೆ ದೇವಾಲಯಗಳು ವಿದ್ಯುತ್ ದೀಪಾಲಂಕಾರ ಮತ್ತು ಹೂವಿನ ಸಿಂಗಾರದಿಂದ ಆಕರ್ಷಕವಾಗಿ ಬೆಳಗುತ್ತಿದ್ದು, ಶಿಡ್ಲಘಟ್ಟ ಒಟ್ಟಾರೆಯಾಗಿ ಭಕ್ತಿಭಾವದ ಉತ್ಸವಕ್ಕೆ ಸಾಕ್ಷಿಯಾದಂತಾಯಿತು. ವರದಿ ಕೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ, ಶಿಡ್ಲಘಟ್ಟ.
ನಮ್ಮ ಶಿಡ್ಲಘಟ್ಟ ನಗರಾದ್ಯಂತ ಜಾತ್ರಾ ಮಹೋತ್ಸವ ಹಮ್ಮಿಕೊಂಡಿದ್ರು. ಇದರಲ್ಲಿ ನಮ್ಮ ಕನ್ನಡದ ಬಾವುಟ, ಅದೇ ರೀತಿ ಅಂಬಾರಿ ಬಂದಿದೆ. ನಮ್ಮ ಬಾಬಣ್ಣವರು, ನಮ್ಮ ಶಿವಣ್ಣವರು, ಬಾಬಣ್ಣವರು ಅಂಬಾರಿ ಮಾಡಿದ್ದಾರೆ. ನಮ್ಮ ಶಿವಣ್ಣವರು ಬಾವುಟದ ದೀಪೋತ್ಸವ ಮಾಡಿಸ್ಕೊಂಡು ಇವತ್ತು ಮೆರವಣಿಗೆ ಬಂದಿದ್ದಾರೆ. ನಮಗೆ ತುಂಬ ಖುಷಿಯಾಗಿ ಅವ್ರಿಗೊಂದು ಸನ್ಮಾನ, ಚಿಕ್ಕದಾಗಿ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ಅನ್ನಿಸ್ತು. ಈ ಬಾವುಟ ಮತ್ತು ಅಂಬಾರಿ ನೋಡಿ ನಮಗೆ, ನಾವು ಕನ್ನಡ ಪರ ಸಂಘಟನೆ ಹೋರಾಟಗಾರರು, ತುಂಬ ಖುಷಿಯಾಗಿ ಅವ್ರಿಗೊಂದು ಸನ್ಮಾನ ಇಟ್ಕೊಂಡು ಸನ್ಮಾನ ಮಾಡಿದ್ದಾರೆ.
ಇವತ್ತು ನಗರದಾದ್ಯಂತ ಈ ಶಿಡ್ಲಘಟ್ಟ ತಾಲೂಕು ಜನತೆಗೆ ವಿಶೇಷವಾಗಿ ಒಂದು ವಿಷಯ ಹೇಳ್ಬೇಕಂದ್ರೆ, ಇವತ್ತು ನಮ್ಮ ಶಿಡ್ಲಘಟ್ಟ ಗಂಗಾವತಿ ದೇವಸ್ಥಾನದ ಜಾತ್ರಾ ಮಹೋತ್ಸವಕ್ಕೆ ಕನ್ನಡದ ಬಾವುಟ ಮೆರವಣಿಗೆ ಬಂದಿದೆ. ಅದೇ ರೀತಿ ಅಂಬಾರಿ ಬಂದಿದೆ. ವಿಶೇಷತೆ ಎಲ್ಲರಿಗೂ ಒಂದು ವಿಷಯ ಈ ರೀತಿ ಸಡಗರ ಸಂಭ್ರಮ ಆಗ್ತಾ ಇರೋದಕ್ಕೆ ಎಲ್ಲ ಅದೇ ರೀತಿ ಕನ್ನಡದ ಅಭಿಮಾನಿಗಳು ಕನ್ನಡದ ಬಾವುಟ ಬರ್ಬೇಕಂತ ನಾವು ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.